ತುಂಬ ರುಚಿಯಾಗಿರುವಂಥ ಈ ಒಂದು ಸ್ನ್ಯಾಕ್ಸ್ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬಾ ರುಚಿಯಾಗಿರತ್ತೆ, ಪದೇ ಪದೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯನ್ನು ಒಳಗೊಂಡಿರತ್ತೆ. ಇನ್ನು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇನ್ನು ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ತರುವಂಥ ಈ ಒಂದು ಕುರ್ಕುರೆ ಅಥವಾ ಲೇಸು ಅದಕ್ಕಿಂತ ಸೂಪರಾಗಿರುವಂಥ ಟೇಸ್ಟ್ ಒಳಗೊಂಡಿರುತ್ತೆ. ಜೊತೆಗೆ ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬ ಶುಚಿ ರುಚಿಯಾಗಿ ಕೂಡ ಇರುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಏನೆಲ್ಲ ಪದಾರ್ಥಗಳು ಬೇಕು ಅಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಮೀಡಿಯಮ್ ಸೈಜಿನ ಒಂದು ಆರರಿಂದ ಏಳು ಆಲೂಗಡ್ಡೆನ ಬೇಯಿಸಿ ಅದರ ಮೇಲ್ಭಾಗದ ಸಿಪ್ಪೆನ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ತುಂಬ ಮೆತ್ತಗೆ ಈ ಒಂದು ಆಲೂಗಡ್ಡೆಗಳನ್ನು ಬೇಯಿಸ್ಕೊಳ್ಬೇಕು. ಬೇಯಿಸಿರೋಂಥ ಆಲೂಗಡ್ಡೆನ ನೋಡಿ ಒಂದು ಬೌಲಿಗೆ ಹಾಕ್ಬಿಟ್ಟು ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೂರು ಕೂಡ ಗಂಟೆ ಇರಬಾರ್ದು, ಆ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಆ ನಂತರ ನಾನಿಲ್ಲಿ ಆ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ, ಅಡುಗೆ ಎಣ್ಣೆಯನ್ನು ಹಾಕ್ಬಿಟ್ಟು ನೋಡಿ ಅದನ್ನು ಮತ್ತೆ ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ಎಲ್ಲೂ ಕೂಡ ಗಂಟೆ ಇರಬಾರ್ದು. ನೋಡಿ ಈ ರೀತಿ ಒಂದು ಒಳ್ಳೆ ಸಾಫ್ಟಾಗಿರುವಂಥ ಹಿಟ್ಟಿನ ರೀತಿ ಇದು ನಮಗೆ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಹಾಕೋದ್ರಿಂದ ತುಂಬ ಸಾಫ್ಟ್ ಆಗುತ್ತೆ, ಜೊತೆಗೆ ತುಂಬ ಬೇಗನೆ ಗಂಟುಗಳೆಲ್ಲ ಒಡೆದು ಒಂದು ತುಂಬ ಸಾಫ್ಟಾಗಿರುವಂಥ ಆಲೂಗಡ್ಡೆ ಒಂದು ಪೇಸ್ಟ್ ರೀತಿ ಇದು ರೆಡಿಯಾಗುತ್ತೆ. ನಾನಿಲ್ಲಿ ಇದು ರೆಡಿಯಾಗಿದೆ. ಇದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಿತ್ತು ಅಂದರೆ ನೀವು ಸಣ್ಣದಾಗಿ ಹೆಚ್ಚಿರೋವಂಥ ಬೀನ್ಸ್ ಕೂಡ ಸೇರಿಸ್ಕೊಳ್ಬೋದು. ಆನಂತರ ನಾನಿಲ್ಲಿ ಸ್ಪ್ರಿಂಗ್ ಆನಿಯನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದು ಕೂಡ ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡ್ರೆ ಸಾಕಾಗತ್ತೆ, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಆಲೂಗಡ್ಡೆ ಹಾಕಿರೋದ್ರಿಂದ ಉಪ್ಪನ್ನು ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಏನು ಬೇಕಾಗೋದಿಲ್ಲ. ನಂತರ ಇದಷ್ಟನ್ನು ಹಾಕಾದ್ಮೇಲೆ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಹಾಕಿರುವಂಥ ತರಕಾರಿ, ಉಪ್ಪು ಎಲ್ಲನೂ ಆಲೂಗಡ್ಡೆಯೊಟ್ಟಿಗೆ ನೋಡಿ ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ಈ ರೀತಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ಜೊತೆಗೆ ಒಂದು ಒಳ್ಳೆ ಬೈಂಡಿಂಗ್ ಕೂಡ ಆಗುತ್ತೆ. ನೋಡಿ ಇದಾಗಿದೆ ಈಗ. ಇನ್ನು ಈ ರೀತಿ ಬಾಟಲ್ ಮನೆಯಲ್ಲಿ ಇದ್ದೇ ಇರುತ್ತೆ ನೋಡಿ. ಅದರ ಒಂದು ಕ್ಯಾಪ್ ಏನಿರುತ್ತೆ ಅದರಲ್ಲಿ ನಾವು ಈ ಒಂದು ಚಕ್ಲಿ ಹೊರಳಿನ ಒಂದು ಹೋಲ್ ಏನಿರುತ್ತೆ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಚಾಕುವಿನಿಂದ ಇದನ್ನು ನೋಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿ ಇರುತ್ತೆ, ನಿಧಾನವಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ ಪ್ಲಸ್ ರೀತಿ ಮಾಡಿಕೊಂಡು ನಂತರ ಆ ಕಡೆ ಒಂದು ಈ ಕಡೆ ಒಂದು ಒಟ್ಟು ನಾಲ್ಕು ಬಾರಿ ಇದನ್ನು ಕಟ್ ಮಾಡಿಕೊಂಡ್ರೆ ನೋಡಿ ಈ ಶೇಪಲ್ಲಿ ಬರುತ್ತೆ ನಮಗೆ. ಅದನ್ನು ಸ್ವಲ್ಪ ಅಗಲ ಮಾಡ್ಕೋಬೇಕು. ಆ ಹೋಲನ್ನು ಸ್ವಲ್ಪ ಈ ರೀತಿ ಅಗಲ ಮಾಡಿಕೊಂಡ್ರೆ ನಮಗೆ ಈ ಚಕ್ಲಿ ಒರಳಿನ ಒಂದು ಚಕ್ಲಿಯ ಶೇಪ್ ಏನಿರುತ್ತೆ ಅದು ಬರುತ್ತೆ. ಕೇಳ್ಬೋದು ಚಕ್ಲಿ ಒರಳಲ್ಲೇ ಮಾಡ್ಕೋಬೋದಲ್ಲ ಅಂತೇಳಿ. ಚಕ್ಲಿ ಒರಳಲ್ಲಿ ಅಷ್ಟು ದಪ್ಪನಾಗಿ ನಮಗೆ ಬರೋದಿಲ್ಲ ಇಷ್ಟು.
ಆ ಚಕ್ಲಿ ಬರಡು ತುಂಬ ಸಣ್ಣಗಿರುತ್ತೆ. ಜೊತೆಗೆ ನಾವಿಲ್ಲಿ ವೆಜಿಟೇಬಲ್ ಎಲ್ಲ ಹಾಕಿರೋದ್ರಿಂದ ಅದೆಲ್ಲ ಅಷ್ಟು ನೀಟಾಗಿ ಇಳಿಯೋದಿಲ್ಲ, ಕಟ್ ಕಟ್ಟಾಗುತ್ತೆ. ಹಾಗಾಗಿ ನಾವು ಈ ಒಂದು ಬಾಟಲಲ್ಲಿ ಈ ರೀತಿ ಶೇಪ್ ಕೊಟ್ಟು ಮಾಡಿಕೊಂಡ್ರೆ ನಮಗೆ ಚಕ್ಲಿ ರೀತಿಯೇ ಇರುತ್ತೆ, ಅದ್ರ ದಪ್ಪನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಬಾಟಲನ್ನು ಬಳಸ್ತಾ ಇದ್ದೀನಿ. ಇನ್ನು ನಾವು ಬಾಟಲನ್ನು ಒಂದ್ಸತಿ ನೀಟಾಗಿ ವಾಶ್ ಮಾಡಿ ಆನಂತರನೇ ತೊಗೊಳ್ಬೇಕು. ನೋಡಿ, ಈ ಒಂದು ಬಾಟಲಲ್ಲಿ ನಾವು ಮೊದಲೇ ಮಾಡಿಟ್ಕೊಂಡಿರುವಂಥ ಆಲೂಗಡ್ಡೆ ಮಿಶ್ರಣ ಏನಿತ್ತು ಅದನ್ನು ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಾಡಿಬಿಟ್ಟು ನಾನು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಫುಲ್ ಆಗೋವರೆಗೂ ಇದನ್ನು ಸೇರಿಸ್ಕೊಳ್ಬೇಕು ಈ ಒಂದು ಆಲೂಗಡ್ಡೆ ಮಿಶ್ರಣವನ್ನು. ನೋಡಿ, ಆಲೂಗಡ್ಡೆ ಮಿಶ್ರಣವನ್ನು ನಾನಿಲ್ಲಿ ಬಾಟಲಲ್ಲಿ ಹಾಕಿದ್ದೀನಿ. ನಂತರ ಈ ಒಂದು ಮುಚ್ಚಳ ಏನಿತ್ತು ಅಂದರೆ ಕ್ಯಾಪ್ ಏನಿತ್ತು ಅದನ್ನು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ. ನಂತರ ಇದನ್ನು ಮಾಮೂಲಿ ನಾವು ಚಕ್ಲಿಯನ್ನು ಯಾವ ರೀತಿ ಪ್ರೆಸ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ಬಾಟಲನ್ನು ನಿಧಾನವಾಗಿ ನೋಡಿ ಈ ರೀತಿ ಪ್ರೆಸ್ ಮಾಡ್ತಾ ಹೋಗಬೇಕು. ತುಂಬ ಸಾಫ್ಟಾಗಿರುವಂಥ ಹಿಟ್ಟಾಗಿರೋದ್ರಿಂದ ನೋಡಿ ತುಂಬ ನಿಧಾನವಾಗಿ ಇದನ್ನು ಪ್ರೆಸ್ ಮಾಡ್ಕೊಳ್ಬೇಕು. ಒಮ್ಮೆಲೆ ಜೋರಾಗಿ ಒತ್ತೋದ್ರಿಂದ ಹಾಳಾಗಿಬಿಡತ್ತೆ, ಇಲ್ಲ ಒಂದು ಕಡೆ ಜಾಸ್ತಿ ಬೀಳತ್ತೆ, ಒಂದು ಕಡೆ ಕಡಿಮೆ ಬೀಳತ್ತೆ. ಹಾಗಾಗಿ ನಿಧಾನವಾಗಿ ಇದನ್ನು ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನೀಟಾಗಿ ನಿಧಾನವಾಗಿ ಪ್ರೆಸ್ ಮಾಡಿಕೊಂಡು ನಾನಿಲ್ಲಿ ಚಾಕುವಿನಿಂದ ಇದನ್ನು ಎಷ್ಟು ಉದ್ದ, ನಿಮಗೆ ಉದ್ದ ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕನಾಗಿ ಇದನ್ನು ಮಾಡಿಬಿಟ್ಟು ಅದನ್ನು ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಇದೇ ರೀತಿಯಾಗಿ ನಾನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲದನ್ನು ನಾನು ಮಾಡಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನಾವು ಇದನ್ನು ತೆಗೆಯುವಂಥ ಸಮಯದಲ್ಲಿ ನಿಧಾನವಾಗಿ ಎಣ್ಣೆಲ್ಲ ಹಾಕ್ತೀವಿ ಅನ್ನುವಂಥ ಸಮಯದಲ್ಲಿ ನೋಡಿ ಈ ರೀತಿ ಪ್ರೆಸ್ ಮಾಡಬಾರ್ದು, ನಿಧಾನವಾಗಿ ಈ ರೀತಿ ಎತ್ಕೊಳ್ಬೇಕು. ಈ ರೀತಿ ತೆಗೆದ್ಬಿಟ್ಟು ಒಂದೊಂದನ್ನೇ ಚೆನ್ನಾಗಿ ಕಾದಿರಬೇಕು ಎಣ್ಣೆ. ಕಾದಿರುವಂಥ ಎಣ್ಣೆಯಲ್ಲಿ ಇದನ್ನು ಹಾಕ್ಕೊಳ್ಬೇಕು. ಒಮ್ಮೆ ಎಣ್ಣೆ ಕಾಯಿಸ್ಕೊಳ್ಳಿ. ಆ ನಂತರ ನೀವು ಫ್ಲೇಮನ್ನು ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಎಲ್ಲವನ್ನು ಹಾಕೋವರೆಗೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಬೇಕಿದ್ದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಎರಡು ಕಡೆ ಫ್ರೈ ಮಾಡ್ಕೊಳ್ಳಿ. ಕೊನೆಯಲ್ಲಿ ಇನ್ನೇನು ತೆಗಿತೀವಿ ಅನ್ನುವಂಥ ಸಮಯದಲ್ಲಿ ಫ್ರೈ ಆಗಿದೆ, ಕಲರ್ ಚೇಂಜ್ ಆಗಿದೆ ಅನ್ನುವಂಥ ಸಮಯದಲ್ಲಿ ನೀವು ಹೈ ಫ್ಲೇಮಲ್ಲಿ ಸ್ವಲ್ಪ ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಹೈ ಫ್ಲೇಮಲ್ಲಿಟ್ಟು ಕರ್ಕೊಳ್ಳಿ. ನೋಡಿ, ಎಲ್ಲವನ್ನು ನಾನು ಇದೇ ರೀತಿಯಾಗಿ ಕರೆದು ಇಟ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನೀವು ಹೊರಗಡೆಯಿಂದ ತಂದು ತಿನ್ನುವಂಥ ಈ ಒಂದು ಕುರ್ಕುರೆ ಆಗಿರ್ಬೋದು, ಇನ್ಯಾವುದೇ ಒಂದು ಆಲೂಗಡ್ಡೆ ಸ್ನ್ಯಾಕ್ಸ್ ಆಗಿರ್ಬೋದು, ಖಂಡಿತವಾಗ್ಲೂ ಅದಕ್ಕಿಂತ ನೂರು ಪಟ್ಟು ಹೆಚ್ಚು ರುಚಿಯನ್ನು ಇದು ಒಳಗೊಂಡಿರುತ್ತೆ. ಜೊತೆಗೆ ಮನೆಯಲ್ಲೇ ಮಾಡ್ಕೊಂಡಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಜೊತೆಗೆ ಒಮ್ಮೆ ಮಾಡಿದ್ರೆ ಇದನ್ನು ಪದೇ ಪದೇ ಮಾಡಲಿಕ್ಕೆ ಶುರು ಮಾಡ್ತೀರ. ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸಂಜೆ ಸಮಯದಲ್ಲಿ ಆರಾಮಾಗಿ ಇದನ್ನು ಮಾಡ್ಬೋದು ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಸಮಯದಲ್ಲಿ ತುಂಬ ರುಚಿಯಾಗಿರುವಂಥ ಒಂದು ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿ ಮನೆಯಲ್ಲೇ ನಾವು ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ಸೂಪರಾಗಿರತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಮಾಯಾ ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.